Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇದು ಬಂದು ಥರ್ಸ್ಡೇ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ನನ್ನ ರೊಟೀನ್ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ಮನೆ ಮುಂದೆ ಒಂದು ತೆಂಗಿನ ಮರ ಇದೆ. ಸೊ ತೆ ಬೆಳಗ್ಗೆ ಎದ್ದಿದ ತಕ್ಷಣ ತೆಂಗಿನ ಮರ ನೋಡಿದ್ರೆ ತುಂಬ ಒಳ್ಳೆಯದು ಅಂತಾರೆ. ಇನ್ನೊಂದು ಇವಾಗ ತುಂಬ ಚಳಿ ಅಲ್ವಾ, ಬೆಳಗ್ಗೆ ಎದ್ದೊಳೋದಕ್ಕೆ ಆಗಲ್ಲ, ಕಷ್ಟಪಟ್ಟು ಎದ್ದೊಳ್ಬೇಕು. ಇನ್ನು ಏನು ಮಾಡೋದು, ಮಗುನ ಸ್ಕೂಲಿಗೆ ಕಳಿಸ್ಬೇಕು, ಹಸ್ಬೆಂಡ್ನ ಆಫೀಸಿಗೆ ಕಳಿಸ್ಬೇಕು. ಸೊ ಕೆಲಸಗಳಿರುತ್ತೆ, ನಾವು ಡಿಲೇ ಮಾಡಿದಷ್ಟು ಕೆಲಸಗಳು ಹಾಗೇ ಇರುತ್ತೆ. ಸೊ ಹಂಗಾಗಿ ಸರಿ ಅಂತಂದ್ಬಿಟ್ಟು ಬೆಳಗ್ಗೆ ನಾನು ಎದ್ದಿದ ತಕ್ಷಣ ಹೋಗಿ ನೋಡೋದೆ ಫಸ್ಟು ತೆಂಗಿನ ಮರನ ನೋಡಿ ಒಂದು ಸ್ವಲ್ಪ ಒಂದು ಐದು ನಿಮಿಷ ಒಂದು ಸ್ವಲ್ಪ ಮೈಂಡು ರಿಫ್ರೆಶ್ ಆಗುತ್ತೆ, ಮತ್ತು ಆ ನಿದ್ದೆ ಎಲ್ಲ ಓಡೋಗುತ್ತೆ ಅನ್ನೋದಕ್ಕೋಸ್ಕರ ಸರಿ ಅಂತ ಬಂದು ಫ್ರೆಶ್ ಅಪ್ ಆಗಿ ನಾನು ಇಲ್ಲಿ ಬಂದು ನೈಟು ಎಳ್ನೀರು ತೊಗೊಂಡು ಬಂದಿದ್ದರು, ಎರಡು ಎಳ್ನೀರು. ಸೊ ಬೆಳಗ್ಗೆನೇ ಯಾಕೋ ಬಾಡಿ ತುಂಬ ಹೀಟಾಗೋಗಿತ್ತು. ಎಳ್ನೀರಿಗೆ ಕಲ್ಸಕ್ಕರೆನ ಹಾಕ್ಕೊಂಡು ಕುಡಿದ್ರೆ ಹೀಟು ತುಂಬ ಕಮ್ಮಿ ಆಗುತ್ತೆ ಅಂತಂದ್ಬಿಟ್ಟು ಹೇಳಿದ್ರು. ಸೊ ಹಂಗಾಗಿ ಅದು ಒಳ್ಳೇದು ಅನಿಸ್ತು, ಹೆಲ್ತು ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಟ್ರೈ ಮಾಡೋಣ ಅಂತಂದ್ಬಿಟ್ಟು ಎಳ್ನೀರಿಗೆ ನಾನು ರಾ ನೈಟೇ ಅದು ಬಾಕ್ಸ್ ಸ್ಟೆಪ್ಪಲ್ಲಿ ನಮ್ಮ ನಮ್ಮ ಮನೆಯವರು ಕಟ್ ಮಾಡಿ ಇಟ್ಟಿದ್ರು ಚಾಕುದಲ್ಲಿ. ಅದನ್ನ ಓಪನ್ ಮಾಡಿ ಅದಕ್ಕೆ ಕಲ್ ಸಕ್ಕರೆನ ಬಿಳಿದು ಮತ್ತು ಆರೆಂಜ್ ಕಲರ್ದು ಕಲ್ ಸಕ್ಕರೆ ಬರುತ್ತಲ್ವ, ಅದನ್ನು ಹಾಕಿ ಹಾಕ್ ಹಾಕ್ಬಿಟ್ಟು ಹಂಗೆ ಇಟ್ಟಿದ್ವಿ. ಸರಿ ಅಂತ ಅದು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿದ್ರೆ ತುಂಬ ಒಳ್ಳೆಯದು ಅಂತಂದ್ಬಿಟ್ಟು ಅದನ್ನು ನಾನು ಎದ್ದಿದ ತಕ್ಷಣ ಕುಡಿದೆ. ಅಷ್ಟರಲ್ಲಿ ನನ್ನ ಮಗಳು ಗೊತ್ತಲ್ವ, ಅವಳು ಹಾಗೇ ಎದ್ಬಿಟ್ಲು. ಸರಿ ಅವಳಿಗೂ ಸ್ವಲ್ಪ ಕುಡಿಸೋಣ, ಹಾಲು ಸ್ವಲ್ಪ ಇವತ್ತು ಕೊಡೋದು ಬೇಡ ಅಂತಂದ್ಬಿಟ್ಟು ಅವಳಿಗೂ ಕೂಡ ಕುಡಿಸ್ತಾ ಇದ್ದೆ. ಅವಳಿಗೂ ಅಷ್ಟೇ ಸಿಕ್ಕಾಪಟ್ಟೆ ಹೀಟ್ ಬಾಡಿ, ಅದಕ್ಕೋಸ್ಕರ ಅವಳಿಗೆ ಇನ್ನೊಂದು ಎಳ್ನೀರಂದರೆ ಸಿಕ್ಕಾಪಟ್ಟೆ ಇಷ್ಟ, ಅವಳಿಗೆ ಇಷ್ಟಪಟ್ಟು ಕುಡಿತಾಳೆ. ಹಾಗಾಗಿ ಅದು ರೂಢಿನೂ ತಪ್ಪೋಗ್ಬಾರ್ದಲ್ವ, ಅವಾಗವಾಗ ಕೊಡ್ತಾ ಇರಬೇಕು ಅಂತ ಅಂದ್ಬಿಟ್ಟು ಕೊಟ್ಟೆ. ಸರಿ ಅಂತ ಟಿಫನ್ ಮಾಡ್ಕೊಳ್ಳೋಣ ಅಂತ. ಮತ್ತು ಇನ್ನೊಂದು ನೈಟೇ ನಾನು ಬೆಳಗ್ಗೆ ಸ್ವಲ್ಪ ಫ್ರೂಟ್ಸ್ ಇತ್ತು, ಅದಕ್ಕೆ ಸ್ಮೂತಿ ಕೂಡ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಸ್ವಲ್ಪ ಡ್ರೈ ಫ್ರೂಟ್ಸ್ನೆಲ್ಲ ಹಾಗೆ ನೆನೆಸಿಟ್ಟಿದ್ದೆ. ಮತ್ತು ಇನ್ಸ್ಟೆಂಟಾಗಿ ನನ್ನ ಮಗಳು ಬೆಳಗ್ಗೆ ಟಿಫನ್ ಅಂದ್ಕೊಂಡಿದ್ದೆ ಪ್ಲ್ಯಾನ್ ಬೇರೆ, ಬಟ್ ಆಗಿದ್ದೇ ಬೇರೆ. ಏನಾಯ್ತು, ನಮ್ಮ ನನ್ನ ಮಗಳು ಇದ್ದಕ್ಕಿದ್ದಾಗೆ ನಂಗೆ ದೋಸೆ ಬೇಕು ದೋಸೆ ಬೇಕು ಅಂತ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸರಿ ಇನ್ನೇನು ಮಾಡೋದು, ಇನ್ಸ್ಟೆಂಟ್ ದೋಸೆ ಟ್ರೈ ಮಾಡೋಣ ಅಂತಂದ್ಬಿಟ್ಟು ನಾನು ಕೂಡ ಯೂಟ್ಯೂಬಲ್ಲೇ ನೋಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು.
ಮತ್ತು ನಾನು ಲಾಸ್ಟ್ ಟೈಮು ಒಂದು ಟೂ ತ್ರೀ ಟೈಮ್ಸು ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಹಂಗಾಗಿ ಅದು ನೆನಪಾಯಿತು, ಸರಿ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದಕ್ಕೆ ನಾನು ಒಂದು ಕಪ್ ಆಗೋಷ್ಟು ಸಣ್ಣ ರವೆ, ಒಂದು ಕಪ್ ಆಗೋಷ್ಟು ಅವಲಕ್ಕಿ, ಇದಕ್ಕೆ ನಾನು ಒಂದು ಕಾಲು ಲೀಟ್ರ್ ಆಗೋಷ್ಟು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಅದು ಗಟ್ಟಿ ಅನ್ಸಿದ್ರೆ ಮಿಕ್ಸ್ ಮಾಡೋಕ್ಕಾಗ್ತಾಯಿಲ್ಲ ಅಂದರೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹದಿನೈದು ನಿಮಿಷ ನೆನೆಸ್ಬಿಟ್ಟು ನೆನೆಯೋಕೆ ಇಟ್ಬಿಡಬೇಕು ಅದನ್ನು. ಸೊ ತುಂಬ ಚೆನ್ನಾಗಾಗುತ್ತೆ. ಸೇಮು ಸೆಟ್ ದೋಸೆ ನಾರ್ಮಲ್ ನಾವು ಹಿಟ್ಟನ್ನು ಹೇಗೆ ಮಾಡಿ ಮಾಡ್ತೀವಿ ನೋಡಿ, ಅದೇ ಥರನೇ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ಬೇಗ ಇನ್ಸ್ಟೆಂಟಾಗಿ ಆಗಿಬಿಡತ್ತೆ. ಮತ್ತು ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಫಿಫ್ಟೀನ್ ಮಿನಿಟ್ಸ್ ನಾನು ಅದನ್ನು ನೆನೆಯೋಕೆ ಬಿಡ್ತಾಯಿದ್ದೀನಿ. ಅಷ್ಟರಲ್ಲಿ ಇದಕ್ಕೆ ನಾನು ಚಟ್ನಿ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಚಟ್ನಿಗೆ ಅಂದರೆ ಕಡಲೆಬೀಜ ಚಟ್ನಿ ಮಾಡ್ಕೊಳ್ಳೋದು. ನಂಗೆ ಆಲ್ಮೋಸ್ಟ್ ಈ ಚಟ್ನಿನೇ ನನಗೆ ತುಂಬ ಇಷ್ಟ. ನಮ್ಮನೇಲೂ ಅಷ್ಟೇ ಕಡಲೆಬೀಜ ಚಟ್ನಿ ಯಾವುದಕ್ಕಾದರೂ ಆಗಲಿ, ದೋಸೆಗೆ ಅಥವಾ ಚಪಾತಿಗೆ ಇದ್ರದ್ದು ಕಾಂಬಿನೇಷನ್ ಈ ಚಟ್ನಿ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ. ನಾನು ಕಡಲೆಬೀಜ ಚಟ್ನಿಗೆ ಬಂದು ಕೊಬ್ಬರಿ ಎಲ್ಲ ಏನೂ ಹಾಕಲ್ಲ. ಕೊಬ್ಬರಿ ಏನೋ ನನಗೆ ಚಟ್ನಿಗೆ ಹಾಕಿ ಮಾಡೋದು ಅಷ್ಟೊಂದು ಇಷ್ಟ ಆಗಲ್ಲ. ನನಗೇನೋ ಅದು ಫ್ಲೇವರ ನನಗೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಯಾವಾಗೂ ಮಾಡಬೇಕಂದ್ರೆ ನಾನು ಇದೇ ಥರನೇ ಮಾಡ್ಕೊಳ್ಳೋದು. ಮತ್ತು ಇನ್ನೊಂದು, ಬೆಳಗ್ಗೆ ಹೊತ್ತೆಲ್ಲ ನಾನು ಏನು ಮಾಡ್ಕೋತೀನಿ ಅಂದರೆ, ಎಲ್ಲ ಫಸ್ಟೇ ಒಂದೇ ಸಲ ಕಟ್ ಮಾಡಿ ಮತ್ತೆ ಮಾಡ್ಕೊಳ್ಳೋದು ನಂಗೆ ಅಷ್ಟು ಇಷ್ಟ ಆಗಲ್ಲ. ಏಕೆಂದರೆ ಏನಾದರೂ ಮಾಡಿದ್ರೆ ಪಟ ಪಟ ಅಂತ ಬೇಗ ಬೇಗ ಮಾಡಿಬಿಡ್ಬೇಕು, ಆಮೇಲೆ ಆರಾಮಾಗಿ ಕುತ್ಕೋಬೇಕು. ನನ್ನ ಮೆಂಟಾಲಿಟಿ ಹಂಗೇನೆ, ಒಂದು ಕೆಲಸನೇ ಮಾಡ್ಕೊಂಡು ಒಂದೇ ಕಡೆ ಕುತ್ಕೊಂಡು ಅದನ್ನೇ ಮಾಡ್ತಾಯಿದ್ರೆ ನಂಗೆ ಅದು ಇಷ್ಟ ಆಗಲ್ಲ. ಏನೇ ಒಂದು ಕೆಲಸ ಆಗಲಿ ಬೇಗ ಬೇಗ ಮಾಡಿಬಿಡ್ಬೇಕು, ಆಮೇಲೆ ಆರಾಮಾಗಿ ಕುತ್ಕೋಬೇಕು. ಒಂದೇ ಕೆಲಸದಲ್ಲಿ ನಿಧಾನಕ್ಕೆ ಮಾಡೋದು ನಂಗೆ ಅಷ್ಟು ಇಷ್ಟಪಡಲ್ಲ. ಹಂಗಾಗಿ ಸರಿ ಅಂತಂದ್ಬಿಟ್ಟು ಇಲ್ಲಿ ಕಡಲೆ ಬೀಜ ಹುರ್ಕೋತಾ ಇದ್ರೆ ಹಂಗೆ ಈರುಳ್ಳಿ, ಅದಕ್ಕೆ ಏನೇನು ಬೇಕೋ ಚಟ್ನಿಗೆ ಅದನ್ನೆಲ್ಲ ನಾನು ರೆಡಿ ಮಾಡ್ಕೋತಾ ಇದ್ದೆ. ಒಂದೇನಾದರೂ ಮಾಡ್ತಿರ್ತೀನಿ ಅಂದರೆ ಅದ್ರ ಜೊತೆಗೆ ಇನ್ನೊಂದು ಏನೋ ಒಂದು ಕೆಲಸ ಆಗಲಿ ಅಂತ ನಾನು ಯಾವಾಗೂ ಮಾಡ್ಕೋತಾ ಇರ್ತೀನಿ. ಇದಕ್ಕೆ ನಾನು ಕಡಲೆ ಬೀಜ ಚಟ್ನಿಗೆ ಹಸಿಮೆಣ್ಸಿನ್ಕಾಯಿ ಏನೂ ಹಾಕ್ತಾಯಿಲ್ಲ, ಸ್ವಲ್ಪ ಗ್ಯಾಸ್ಟ್ರಿಕ್ ಇರುತ್ತೆ ಬೇಡ ಅಂತಂದ್ಬಿಟ್ಟು. ಇದಕ್ಕೆ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಮತ್ತು ಒಣಗಿರೋ ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು ಇಷ್ಟನ್ನು ಸೇರಿಸ್ಕೋಬೇಕು. ಮತ್ತು ನಾನು ಕಡಲೆ ಬೀಜನ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದು ಚೆನ್ನಾಗಿ ಮತ್ತು ಫುಲ್ಲು ಫ್ಲೇಮ್ ಜಾಸ್ತಿ ಇಟ್ಬಿಟ್ಟು ಇದು ಮಾಡಿಬಿಟ್ರೆ ಅದೆಲ್ಲ ಒಂಥರ ಸುಟ್ಟಂಗೆ ಆಗಿಬಿಡುತ್ತೆ, ಚೆನ್ನಾಗಿ ಬರಲ್ಲ ಸ್ಮೆಲ್ಲು. ಸೊ ಹಂಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ಅದಕ್ಕೆ ಚೆನ್ನಾಗಿ ಆ ಸಿಪ್ಪೆ ಎಲ್ಲ ರಿಮೂವ್ ಮಾಡಬೇಕು. ಮತ್ತು ಇದ್ರ ಜೊತೆಗೆ ಸ್ವಲ್ಪ ತಿಕ್ನೆಸ್ ಬರಲಿ ಅಂತಂದ್ಬಿಟ್ಟು ಕಡಲೆ ಪಪ್ಪು ಕೂಡ ಸೇರಿಸ್ಕೋತಾ ಇದ್ದೀನಿ, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಈ ಕಡಲೆ ಬೀಜದ್ದು ಸಿಪ್ಪೆನೆಲ್ಲ ತೆಗೆದು ಅದನ್ನೆಲ್ಲ ರಿಮೂವ್ ಮಾಡಿ ಮತ್ತು ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಮತ್ತು ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಸ್ವಲ್ಪ ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ ಚಟ್ನಿ ಸೇರಿಸ್ಕೊಂಡು ರುಬ್ಕೋತಾ ಇದ್ದೀನಿ. ಸೊ ಒಂದು ಕಡೆ ಚಟ್ನಿ ಕೂಡ ಆಗೋಯ್ತು. ಹಾಗೆ ಸರಿ ಒಗ್ಗರಣೆ ಹಾಕೊಂಬಿಡೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಒಗ್ಗರಣೆಗೂ ಏನಿಲ್ಲ, ನಾವು ನಾರ್ಮಲ್ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ, ಒಂದು ಸ್ವಲ್ಪ ಸಾಸಿವೆ, ಕರಿಬೇವು, ಬೇಕಂದರೆ ಈರುಳ್ಳಿನ ಸೇರಿಸ್ಕೋಬೋದು. ಈರುಳ್ಳಿ ಸೇರಿಸ್ಕೊಂಡ್ರೆ ಅದು ಕೂಡ ಚೆನ್ನಾಗಿರುತ್ತೆ. ಅದಕ್ಕಾಗಿ ನಾನು ಯಾವಾಗೂ ಸೇರಿಸಲ್ಲ, ಇವತ್ತೇನೋ ಸೇರಿಸ್ಬೇಕು ಅನ್ನಿಸ್ತಾ, ಹಂಗಾಗಿ ಸ್ವಲ್ಪ ಈರುಳ್ಳಿನ ಕಟ್ ಮಾಡಿ ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಅದಕ್ಕೆ ನಾನು ಫ್ಲೇಮ್ನ ಆಫ್ ಮಾಡಿಬಿಟ್ಟು ಗ್ಯಾಸ್ನ ಆಫ್ ಮಾಡಿ ಚಟ್ನಿ ನಾನು ರುಬ್ಕೊಂಡಿದ್ನಲ್ವ, ಆ ಚಟ್ನಿನದು ಎಲ್ಲ ಸೇರಿಸ್ಕೊಂಡು ಎಷ್ಟು ಬೇಕೋ ಅದಕ್ಕೆ ಅಷ್ಟು ನೀರನ್ನು ಸೇರಿಸ್ಕೋತಾ ಇದ್ದೀನಿ. ತುಂಬ ಗಟ್ಟಿ ಇದ್ದರೂ ಚೆನ್ನಾಗಿರಲ್ಲ, ಹಾಗಾಗಿ ಮೀಡಿಯಮ್ ಆಗಿರಬೇಕು ಅಂತಂದ್ಬಿಟ್ಟು ಸೇರಿಸ್ಕೋತಾ ಇದ್ದೀನಿ. ಹಾಗೆಯೇ ಇಲ್ಲಿ ನಾನು ದೋಸೆ ಬ್ಯಾಟರ್ದು ಹಾಗೆ ಇಟ್ಟಿದ್ನಲ್ವ, ಅದು ಕೂಡ ಚೆನ್ನಾಗಿ ನೆಂದಿತ್ತು. ಎಷ್ಟು ಚೆನ್ನಾಗಿ ನೆಂದಿರುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಒಂದು ಫಿಫ್ಟೀನ್ ಮಿನಿಟ್ಸ್ ಸಾಕು ನನ್ನ ಪ್ರಕಾರ, ಬೇಗ ಆಗಿಬಿಡುತ್ತೆ. ಅದನ್ನು ನಾನು ರುಬ್ಕೋತಾ ಇದ್ದೀನಿ. ಇದು ಆರಾಮಾಗಿ ಒಂದು ಹದಿನೈದು ದೋಸೆ ಅಂತೂ ಆರಾಮಾಗಿ ಆಗುತ್ತೆ. ನಾನು ರುಬ್ಬಿರೋದ್ರಲ್ಲಿ ಒಂದೊಂದು ಕಪ್ ಆಗೋಷ್ಟು ಹದಿನೈದು ದೋಸೆ ಅಂತೂ ಆರಾಮಾಗಿ ಆಗುತ್ತೆ. ಸರಿ ಅಂತ ನುಣ್ಣಗೆ ರುಬ್ಕೊಂಬಂದೆ. ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆಯೇ ಸ್ವಲ್ಪ ದೋಸೆ ಸೋಡಾನ ಹಾಕ್ಕೊಂಡು ಒಂದು ಫೈವ್ ಮಿನಿಟ್ಸು ಸ್ವಲ್ಪ ಇದಾಗಲಿ ಅಂತ ಅಂದ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಹಾಗೆ ಇಡ್ತಾಯಿದ್ದೀನಿ. ಅದ್ರ ಜೊತೆಗೆ ನಾನು ಸ್ವಲ್ಪ ಫ್ರೂಟ್ಸ್ ಇತ್ತು, ಹಾಗಾಗಿ ನೈಟೇ ನಾನು ಡ್ರೈ ಫ್ರೂಟ್ಸ್ನೆಲ್ಲ ನೆನೆಸಿಟ್ಟಿದ್ದೆ. ಡ್ರೈ ಫ್ರೂಟ್ಸ್ ಅಂದರೆ ಏನೂ ಇರಲಿಲ್ಲ, ಡೇಟ್ಸು ಮತ್ತು ಚಿಯಾ ಸೀಡ್ಸ್ನ ನೆನೆಸಿದ್ದೆ. ಹಾಗೆಯೇ ಸ್ವಲ್ಪ ಪಿಸ್ತಾ ಇತ್ತು, ಬಾದಾಮಿ ಇತ್ತು, ಅದನ್ನೆಲ್ಲ ಹಾಗೆ ಇಟ್ಟಿದ್ದೆ. ಅದನ್ನೆಲ್ಲ ಹಾಕ್ಕೊಂಡು ಒಂದು ಪೊಮೊಗ್ರನೆಟ್ಟು ಮತ್ತು ಒಂದು ಪೊಮೊಗ್ರನೆಟ್ ಇತ್ತು ಮತ್ತು ಎರಡು ಬಾಳೆಹಣ್ಣಿತ್ತು. ಅದೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿರುತ್ತೆ ಇದೊಂಥರ ಅಂತ ಅಂದ್ಬಿಟ್ಟು ಮಾಡೋಕ್ಕೆ ಟ್ರೈ ಮಾಡಿದೆ. ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ಬಂತು. ಹೆಲ್ತ್ಗೂ ಕೂಡ ಸಿಕ್ಕಾಪಟ್ಟೆ ಒಳ್ಳೆಯದು. ಇನ್ನು ನಮ್ಮ ಹಸ್ಬೆಂಡ್ಗೆ ಈ ರೀತಿ ಹೆಲ್ತಿ ಡ್ರಿಂಕ್ಸ್ ಎಲ್ಲ ಕುಡಿಬೇಕು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸ್ವಲ್ಪ ನಾನೇ ಲೇಝಿ, ಬಟ್ ಅವರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸರಿ ಅಂತ ಡೇಟ್ಸ್ನು ಎಲ್ಲ ನೆನೆಸಿದ್ನಲ್ವ, ಅದು ಕೂಡ ಸಿಪ್ಪೆನೆಲ್ಲ ತೆಗೆದು ಎಲ್ಲ ನೀಟಾಗಿ ಇಟ್ಕೋತಾ ಇದ್ದೀನಿ. ಇದಕ್ಕೆ ನಾನು ಸಕ್ಕರೆನ ಅಥವಾ ಬೆಲ್ಲ ಇದು ಯಾವುದು ಸೇರಿಸ್ಕೋತಾ ಇಲ್ಲ. ಸ್ವೀಟ್ನೆಸ್ಗೆ ಡೇಟ್ಸ್ ಹಾಕಿದ್ರೆ ಸಾಕು. ಮತ್ತು ಫ್ರೂಟ್ಸಲ್ಲೂ ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ, ಪೊಮೊಗ್ರೆನೇಟು ಸ್ವಲ್ಪ ಸ್ವೀಟ್ ಇರುತ್ತೆ, ಬನಾನಾ ಸ್ವೀಟ್ ಇರುತ್ತೆ. ಸೊ ಹಂಗಾಗಿ ಏನು ಸ್ವೀಟ್ ಹಾಕೋ ಅವಶ್ಯಕತೆ ಇಲ್ಲ. ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೊಂಬಿಡ್ಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ಮೂದಿಗೆ ಹಾಗೆ ಮಾಡಬೇಕು ಹಿಂಗೆ ಮಾಡಬೇಕು ಆ ರೀತಿ ಏನೂ ಇಲ್ಲ. ನಿಮ್ಗೆ ಏನು ಅನಿಸುತ್ತೋ, ಯಾವ ಫ್ರೂಟ್ಸ್ ಇರುತ್ತೋ, ಯಾವ ರೀತಿ ಬೇಕಾದ್ರೂ ಮಾಡ್ಕೋಬೋದು. ಗಾರ್ನಿಷಿಂಗ್ಗೆ ಅಷ್ಟೇ ಏನು ಬೇಕಾದರೂ ಸೇರಿಸ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆಯೇ ಬನಾನ ಕೂಡ, ಬನಾನ ಅಂದರೆ ಟೇಸ್ಟ್ಗೆ ತುಂಬ ಚೆನ್ನಾಗಿರುತ್ತೆ, ಬಟ್ ತುಂಬ ಜಾಸ್ತಿ ಸೇರಿಸ್ಕೊಂಡ್ರೆ ಅಷ್ಟು ಟೇಸ್ಟ್ ಇರೋಲ್ಲ. ಸೊ ಹಂಗಾಗಿ ಯಾವುದನ್ನು ಎಷ್ಟು ಸೇರಿಸ್ಕೋಬೇಕು ಅಷ್ಟೇ ಸೇರಿಸ್ಕೋಬೇಕು ಅನ್ನೋದು ಒಂದು ಐಡಿಯಾ ಇರಬೇಕು ಅಷ್ಟೇ. ಇಲ್ಲಿ ನಾನು ಒಂದು ಪೊಮೊಗ್ರನೇಟು, ಒಂದು ಬಾಳೆಹಣ್ಣು ತೊಗೊಂಡಿದ್ದೀನಿ. ಅದಕ್ಕೆ ಡೇಟ್ಸು ಒಂದು ಐದು ಡೇಟ್ಸ್ನ ತೊಗೊಂಡಿದ್ದೀನಿ, ನೆನೆಸಿಟ್ಟು ಒಣಗಿರೋ ಡೇಟ್ನ ನೆನೆಸಿಟ್ಟಿರೋದು. ಇದಕ್ಕೆ ನಾನು ಸ್ವಲ್ಪ ಚಿಯಾ ಸೀಡ್ಸು ಮತ್ತು ಸ್ವಲ್ಪ ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ರುಬ್ಕೊಂಬಂದ್ಬಿಡ್ಬೇಕು. ಅದಕ್ಕೆ ನಾನು ಏನು ನೀರೇನು ಹಾಕ್ಕೊಂಡಿಲ್ಲ, ಅದಕ್ಕೆ ಅದನ್ನೇ ಅದರಲ್ಲಿ ನೀರಿನ ಅಂಶ ಇರುತ್ತಲ್ವ, ಸೊ ಹಂಗಾಗಿ ನಮ್ಗೆ ಆಮೇಲೆ ತಿಕ್ನೆಸ್ ಜಾಸ್ತಿ ಅನಿಸಿದ್ರೆ ಬೇಕಾದ್ರೆ ನೀರನ್ನು ಸೇರಿಸ್ಕೋಬೋದು. ಹಂಗಾಗಿ ಫಸ್ಟು ನೀಟಾಗಿ ಗ್ರೈಂಡ್ ಮಾಡ್ಕೊಂಡು ಬಂದುಬಿಟ್ಟೆ. ಮತ್ತು ಇದು ಹೆಲ್ತ್ಗೆ ಸಿಕ್ಕಾಪಟ್ಟೆ ಒಳ್ಳೆಯದು. ನೀವು ಒಂದೊಂದು ಫ್ರೂಟದು ಹಾಕಿ ನೋಡಿ. ಯಾಕೆ ದೊಡ್ಡವರು ಆ ಫ್ರೂಟ್ಸ್ ತಿನ್ನಬೇಕು, ತರಕಾರಿ ತಿನ್ನಬೇಕು ಅಂತ ಹೇಳ್ತಾರೆ ಅಂದರೆ ಇದೇ ರೀತಿಯೇ. ಸೊ ಈಗೆಲ್ಲ ಬಿಡಿಸಿ ತಿನ್ಕೊಂಡು ಇದು ಮಾಡೋಷ್ಟಿರಲ್ಲ. ಸೊ ಜ್ಯೂಸ್ ಮುಖಾಂತರ ಅಥವಾ ಈ ಥರ ಸ್ಮೂದಿಗಳು ಥರ ನಾವು ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು ಹೆಲ್ತ್ಗೆ. ಸೊ ನಾವು ಆ ಬ್ಯುಸಿ ಈ ಬ್ಯುಸಿ ರೊಟೀನಲ್ಲಿ ನಮ್ಮ ಬಗ್ಗೆ ನಾವು ಕಾಳಜಿ ಮಾಡೋದೇ ಬಿಟ್ಬಿಟ್ಟಿರ್ತೀವಿ. ಸೊ ಹಾಗಾಗಿ ಸ್ವಲ್ಪ ನಮ್ಮ ಬಗ್ಗೆ ನಾವು ಕೇರ್ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಇದಕ್ಕೆ ನಾನು ಎರಡು ಗ್ಲಾಸಲ್ಲಿ ಕೆಳಗಡೆ ಒಂದು ಸ್ವಲ್ಪ ಚಿಯಾ ಸೀಡ್ಸ್ನ ನೆನೆಸಿದ್ನಲ್ವ, ಅದನ್ನು ಸೇರಿಸ್ಕೋತಾ ಇದ್ದೀನಿ. ಹಾಗೆಯೇ ಪೊಮೊಗ್ರನೆಟ್ಟು ಮಿಲ್ಕ್ ಶೇಕ್ನ ಅದನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಪೊಮೊಗ್ರನೆಟ್ನ ನಾನು ಸ್ವಲ್ಪ ಸೈಡಲ್ಲಿ ಇಟ್ಟಿದ್ದೆ. ಸೊ ಸಲ ಅದು ಬೈಕ್ ಸಿಕ್ಕಿದಾಗ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಹಾಗೆಯೇ ಎರಡು ಸ್ಟ್ರಾಬೆರಿ ಇತ್ತು, ಅದನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಕೂಡ ಗಾರ್ನಿಷನ್ಗೆ ಹಾಕಿದ್ದೆ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ಕ್ಯೂಟಾಗಿತ್ತು. ಸೊ ಅದನ್ನೆಲ್ಲ ನೋಡಿದಾಗ ಕುಡಿಬೇಕು ಅಂತ ಮನಸ್ಸಾಗಬೇಕು. ಸೊ ಹಂಗಾಗಿ ಸರಿ ಅಂತ ಕುಡಿದೆ. ನನ್ನ ಮಗಳು ಸ್ವಲ್ಪ ಇವಾಗ ಆ ಥರ ಯಾಕೋ ಇಷ್ಟಪಡ್ತಾ ಇಲ್ಲ. ಸೊ ಮುಂದೆ ಮುಂದೆ ಹೋಗ್ತಾ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸ್ಬೇಕು, ಏನೂ ಮಾಡೋಕ್ಕಾಗಲ್ಲ. ಸೊ ನಮ್ಮನೆಯವರಿಗೆ ಬೆಳಗ್ಗೆ ನೈಟು ಮುದ್ದೆ ಇರಲೇಬೇಕು ಅವರಿಗೆ. ಮುದ್ದೆ ಇಲ್ಲಾಂದರೆ ಊಟನೇ ಮಾಡಲ್ಲ ಅವರು, ಹಂಗೆ ಹೋಗ್ಬಿಟ್ಟಿದ್ದಾರೆ. ಯಾಕಂದರೆ ನಮ್ಮ ನಮ್ಮನೇಲಿ ನಮಗೆಲ್ಲಕ್ಕಿಂತ ನಮ್ಮ ಮನೆಯವ್ರಿಗೆ ಹೆಲ್ತ್ ಕಾನ್ಷಿಯಸ್ ಜಾಸ್ತಿ. ಸೊ ಹಂಗಾಗಿ ಸರಿ ಅಂತ ನೈಟು ನಾನು ಹಾಗಲಕಾಯಿ ಸಾಂಬಾರು ಮಾಡಿದ್ದೆ, ಅದಕ್ಕೆ ಮುದ್ದೆ ಮಾಡಿಕೊಟ್ಬಿಡೋಣ ಅಂತಂದ್ಬಿಟ್ಟು ಮುದ್ದೆ ಕೂಡ ಮಾಡಿಕೊಂಡೆ. ಹಾಗೆಯೇ ಸ್ನ್ಯಾಕ್ಸ್ಗೆ ನನ್ನ ಮಗಳು ಮಖಾನ ಮಾಡಿಕೊಡು ಮಮ್ಮಿ, ಫ್ರೈ ಮಾಡಿಕೊಡು ಅಂತ ಹೇಳಿದ್ಲು. ಇದಕ್ಕೆ ಬೇಕಾದ್ರೆ ನೀವು ಬಟರು ಇಲ್ಲ ಸ್ವಲ್ಪ ತುಪ್ಪ ಕೂಡ ಸೇರಿಸ್ಕೋಬೋದು. ಸ್ವಲ್ಪ ಉಪ್ಪು ಖಾರನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ರೋಸ್ಟ್ ಆಗುತ್ತೆ, ಒಂಥರ ಕ್ರಿಸ್ಪಿಯಾಗಿರುತ್ತೆ, ಅವ್ರಿಗೆ ತಿನ್ನೋಕ್ಕೂ ಇಷ್ಟ ಆಗುತ್ತೆ. ಹಾಗೆಯೇ ತುಂಬಾ ಒಳ್ಳೆಯದು ಮಖಾನ, ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಹಂಗಾಗಿ ನಾನು ಮಖಾನ ಯಾವಾಗೂ ಬಾಕ್ಸಿಗೆ ಹಾಕ್ಕೊಡ್ತಾ ಇರ್ತೀನಿ. ಹಾಗೆಯೇ ಇಲ್ಲಿ ಹಾಗಲಕಾಯಿ ಗೊಜ್ಜನ್ನ ನಾನು ಸ್ವಲ್ಪ ಚೆನ್ನಾಗಿ ಬಿಸಿಗಿಟ್ಟಿದ್ದೆ. ಸೊ ನಮ್ಮ ಮನೆಯವ್ರು ಸ್ನಾನಕ್ಕೆ ಹೋಗಿದ್ರು, ಹೋಗಿ ಬರೋಷ್ಟ್ರಲ್ಲಿ ಅವ್ರಿಗೆ ಬಿಸಿ ಬಿಸಿ ಇರಬೇಕು, ಹಂಗಾಗಿ ಸರಿ ಅಂತ ಮುದ್ದೆನೂ ಮಾಡಿಕೊಂಡೆ. ಇನ್ನೊಂದು ಏನು ಗೊತ್ತಾ, ಮುದ್ದೆ ಮಾಡಬೇಕಾದ್ರೆ ಎಷ್ಟೇ ಒಂದು ಮುದ್ದೆ ಮಾಡಬೇಕು ಅನ್ಸಿದ್ರೆ ಒಂದು ಚಿಕ್ಕ ಮುದ್ದೆ ಬಂದೇ ಬರುತ್ತೆ. ಯಾವಾಗೂ ರೇರ್ ನಾನು ಕರೆಕ್ಟಾಗಿ ಒಂದು ಮುದ್ದೆ ಅಂದರೆ ಒಂದೇ ಮುದ್ದೆ ಮಾಡೋದು. ನಂಗೆ ಬೆಳಗ್ಗೆ ಬೆಳಗ್ಗೆನೇ ಮುದ್ದೆ ತಿನ್ನೋಕೆ ಅಷ್ಟು ಇಷ್ಟ ಆಗಲ್ಲ. ಏನಾದರೂ ಲೈಟ್ ಫುಡ್ ತೊಗೋಬೇಕಷ್ಟೇ, ತುಂಬ ಹೆವಿ ಫುಡ್ ನನಗೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ, ಒಂಥರ ಎದೆಲ್ಲೇ ಇದ್ದಂಗೆ ಫೀಲ್ ಆಗ್ತಾ ಇರುತ್ತೆ. ಹಂಗಾಗಿ ಸರಿ ಅಂತ ದೋಸೆ ಬ್ಯಾಟರ್ ಮಾಡಿದ್ನಲ್ವ, ಅದು ಕೂಡ ಚೆನ್ನಾಗಿ ಇದಾಗಿತ್ತು. ಅದನ್ನು ಕೂಡ ಹಾಕ್ಕೊಂಬಿಡೋಣ ಬಿಸಿ ಬಿಸಿ ಅಂತಂದ್ಬಿಟ್ಟು ಆ ನಮ್ಮ ಮನೆಯವರಿಗೆ ಮುದ್ದೆ ಹಾಕ್ಕೊಟ್ಟೆ. ಸೊ ಸರಿ ಅಂತ ನನ್ನ ಮಗಳು ದೋಸೆ ದೋಸೆ ಅಂತ ಇದು ಮಾಡ್ತಾಯಿದ್ಲು, ಅವಳಿಗೂ ಕೂಡ ದೋಸೆನ ಹಾಕ್ಕೊಟ್ಟೆ. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಂತಂದ್ಬಿಟ್ಟು, ತುಂಬ ಸಾಫ್ಟಾಗೂ ಬರುತ್ತೆ, ಅಷ್ಟು ಇದಾಗಿ ಬರಲ್ಲ. ಎಷ್ಟು ಚೆನ್ನಾಗಾಗಿತ್ತು ಅಂದರೆ ತುಂಬ ಚೆನ್ನಾಗಾಗಿತ್ತು. ನನಗೆ ಈಸಿಯಾಗೂ ಇರುತ್ತೆ ಮತ್ತು ಬೇಗನೂ ಕ್ವಿಕ್ಕಾಗಿ ಆಗುತ್ತೆ. ಇನ್ನೊಂದು ದೋಸೆದೆಲ್ಲ ನೆನೆಸಿ ರುಬ್ಬಿ ಮಾಡಬೇಕಂದ್ರೆ ಹಿಂಸೆ, ಇದು ಬೇಗ ಕ್ವಿಕ್ಕಾಗಿ ಆಗುತ್ತೆ ಅಂತಂದ್ಬಿಟ್ಟು ಈ ಥರ ಮಾಡಿಕೊಂಡೆ. ಸೊ ನೀವು ಅಕ್ಕಿ ನೆನೆಸಿ ಎಲ್ಲ ಮಾಡೋದಂದರೆ ಮಸಾಲೆ ದೋಸೆಗೆ ಅದು ಚೆನ್ನಾಗಿರುತ್ತೆ. ಸೊ ನೀವು ಕ್ವಿಕ್ಕಾಗಿ ನಾ ಕ್ವಿಕ್ಕಾಗಿ ನಾರ್ಮಲಾಗಿ ದೋಸೆ ಮಾಡ್ಕೋಬೇಕಂದ್ರೆ ಇದು ಚೆನ್ನಾಗಿರುತ್ತೆ. ಸರಿ ಅಂತ ನಮ್ಮ ಮನೆಯವ್ರಿಗೂ ಊಟ ಹಾಕ್ಕೊಟ್ಟೆ, ಅವರು ಕೂಡ ಊಟ ಮಾಡ್ತಾಯಿದ್ರು. ನನ್ನ ಮಗಳು ಕೂಡ ಅವ್ರ ಜೊತೆಲೇ ದೋಸೆ ಹಾಕ್ಕೊಟ್ಟಿದ್ದೆ, ಅವಳು ಕೂಡ ತಿಂತಾಯಿದ್ಲು. ನನ್ನ ಬಾಕ್ಸುಗಳಿಗೆಲ್ಲ ಹಾಕ್ಬೇಕಲ್ವ, ಹಾಗಾಗಿ ಮಾಡ್ತಾಯಿದ್ದೆ.
ಈ ನಡುವೆ ಏನಾಗಿದೆ, ನನ್ನ ಮಗಳು ಊಟ ಮಾಡಿಸು ಮಮ್ಮಿ ಹಂಗೆ ಹಿಂಗೆ ಅಂತ ಏನು ಕೇಳಿ ಹಠ ಮಾಡಲ್ಲ. ಅವಾಗ ಅವಳು ಮೊದಲು ತುಂಬ ಹಠ ಮಾಡ್ತಾಯಿದ್ಲು, ನಾನೇ ತಿನ್ನಿಸ್ಬೇಕಾಗಿತ್ತು. ಈಗ ಸ್ಕೂಲ್ಗೆ ಹೋಗಿ ಸ್ವಲ್ಪ ರೂಢಿ ಆಗೋಗಿದೆ, ಹಂಗಾಗಿ ಅವಳೇ ತಿನ್ನೋದನ್ನ ಕಲ್ತ್ಕೊಂಡಿದ್ದಾಳೆ. ಹಂಗಾಗಿ ಅವರಪ್ಪ ಜೊತೆ ಕುತ್ಕೊಂಡು ಊಟ ಮಾಡ್ತಾಳೆ, ಯಾವುದೇ ರೀತಿ ತಲೆನೋವಿಲ್ಲ ನನಗೆ. ಬಟ್ ರೇರ್ ಅವಳು ಹಠ ಮಾಡೋದು, ನಾನು ತಿನ್ನಿಸ್ಬೇಕು ಅಂತ ಅವಳಿಗೇನೋ ಅನಿಸ್ದಾಗ ಅವಳು ಕೇಳೋದು. ಸೊ ಸರಿ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ಕೂಡ ದೋಸೆನೇ ಹಾಕೊಡು, ತುಂಬ ಚೆನ್ನಾಗಿ ಬಂದಿದೆ, ಯಾವ ಥರ ಮಾಡಿದ್ದು ಅಂತ ಕೇಳ್ತಾಯಿದ್ರು. ನನಗೆ ಅವರು ಜಾಸ್ತಿ ಕೇಳಲ್ಲ, ಅವ್ರಿಗೇನಂದರೆ ಮುದ್ದೆ ಅನ್ನ ಸಾಂಬಾರು ಈ ರೀತಿನೇ ಅವ್ರು ಇಷ್ಟಪಡೋದು, ಟಿಫನ್ಗಳಷ್ಟು ಇಷ್ಟಪಡಲ್ಲ. ಬಟ್ ಅವರು ಇಷ್ಟ ತುಂಬ ಇಷ್ಟಪಟ್ಟರು. ಸೊ ಹಂಗಾಗಿ ಅದು ಕೂಡ ಒಂದು ಖುಷಿ ಆಯಿತು. ನನ್ನ ಮಗಳಿಗೆ ಕೂಡ ಅವಳಿಗೆ ಚಟ್ನಿ ಎಲ್ಲ ಅಷ್ಟು ಇಷ್ಟ ಆಗಲ್ಲ, ಪಲ್ಯಗಳಷ್ಟು ಇಷ್ಟ ಆಗಲ್ಲ, ಸಾಂಬಾರು ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾಳೆ. ಹಾಗಲಕಾಯಿ ಗೊಜ್ಜು ಮಾಡಿದ್ನಲ್ವ, ಅದ್ರಂತೂ ಏನು ಫೇವ್ರೇಟ್ ಆಗೋಗಿತ್ತು ಅಂದರೆ ಅವಳಿಗೆ ಅಷ್ಟು ಇಷ್ಟ ಆಗೋಗಿತ್ತು. ಮಮ್ಮಿ ಅದೇ ಹಾಕ್ಕೊಡು ಅದೇ ಹಾಕ್ಕೊಡು ಅಂತ ಇದ್ಲು. ಸೊ ಮಕ್ಕಳು ತಿನ್ನೋದಕ್ಕೋಸ್ಕರನೇ ಅಲ್ವಾ ಖುಷಿಯಾಗಿ ಮಾಡೋದು. ಅವ್ರು ಕೇಳಿ ಖುಷಿಪಟ್ಟು ಇಷ್ಟಪಟ್ಟು ತಿಂದರೆ ನಮ್ಗೆ ಅದಕ್ಕಿಂತ ಖುಷಿ ಇನ್ನೇನು ಇಲ್ಲ. ಸರಿ ಅಂತ ನಮ್ಮ ಮನೆಯವ್ರಿಗೆ ದೋಸೆ ಹಾಕ್ಕೊಟ್ಟು ತಿಂತಲ್ವ, ಅದಕ್ಕೆ ನಾನು ಚಟ್ನಿನ ಮಾಡ್ತಾಯಿದ್ದೆ. ಚಟ್ನಿ ಮಾಡಿದ್ದೀನಿ, ಮನೇಲಿ ಯಾರು ತಿಂತಾರೆ ಅಂತಂದ್ಬಿಟ್ಟು. ಸೊ ನಮ್ಮ ಮನೆಯವ್ರಿಗೆ ಸ್ವಲ್ಪ ಚಟ್ನಿ ಅಂದರೆ ತುಂಬಾ ಇಷ್ಟ, ದೋಸೆಗೆ ಚಪಾತಿಗೆಲ್ಲ ಅವ್ರು ಇಷ್ಟಪಟ್ಟು ತಿಂತಾರೆ. ಸೊ ಸರಿ ಅಂತ ನನ್ನ ಮಗಳು ಕೂಡ ಟೈಮ್ ಆಯಿತು, ನಮ್ಮ ಮನೆಯವ್ರಿಗೆ ಬಿಡೋಕೆ ಹೇಳಿದ್ದೆ. ನನಗೆ ಅವ್ರು ಅದೇ ಟೈಮ್ಗೆ ಅವರು ಕೂಡ ಲೇಟ್ ಆಗೋಗಿತ್ತು, ಅದೇ ಟೈಮ್ಗೆ ಹೋಗೋದಲ್ವ, ಸೊ ಸರಿ ಹೋಗುತ್ತೆ. ನನ್ನ ಮಗಳಿಗೆ ಏಯ್ಟ್ ಫಿಫ್ಟಿಗೆ ಇರೋದು ಸ್ಕೂಲು, ಸೊ ಅವ್ರಿಗೂ ಅದೇ ಟೈಮ್ ಆಗೋಗಿತ್ತು. ಸೊ ಹಂಗಾಗಿ ಅವ್ರ ಜೊತೆಲೇ ಕಳಿಸ್ಬಿಟ್ಟೆ. ಸೊ ಅದೆಲ್ಲ ಮುಗಿಸ್ಕೊಂಡು ಮನೇಲೆಲ್ಲ ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ ಆಲ್ಮೋಸ್ಟ್ ನನಗೆ ಟೆನ್ ಟೆನ್ ಟೆನ್ನು ಇಲ್ಲ ಟೆನ್ ಟ್ವೆಂಟಿ ಆಗೇ ಹೋಗುತ್ತೆ. ಇನ್ನೇನಾದರೂ ಕಸ್ಟಮರ್ಸ್ ಬಂದು ಎಕ್ಸ್ಟ್ರಾ ಕೆಲಸಗಳೇನಾದರೂ ಇದ್ದರೆ ನಂಗೆ ಟೈಮೇ ಸಿಕ್ಕಲ್ಲ. ಸೊ ಹಂಗಾಗಿ ಎಲ್ಲ ಕೆಲಸ ಎಲ್ಲ ಮುಗಿಸಿ ಫೇಸ್ ವಾಶ್ ಮಾಡಿ ಸ್ನಾನ ಮಧ್ಯಾಹ್ನ ಮೇಲೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಟಿಫನ್ ಮಾಡೋಣ ಅಂತಂದ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಸಿಕ್ಕಾಪಟ್ಟೆ ಸುಸ್ತಾಗೋಗುತ್ತೆ. ಬಟ್ ಏನಂದರೆ ಎಲ್ಲ ಕೆಲಸ ಮುಗಿಸಿ ಕುತ್ಕೊಂಡು ಟಿಫನ್ ಮಾಡೋದ್ರಲ್ಲಿ ಆನಂದನೇ ಬೇರೆ ಅಂತ ಹೇಳ್ಬೋದು. ಇಲ್ಲಿ ಮನೇಲಿ ಎಲ್ಲ ಆಲ್ಮೋಸ್ಟ್ ಹೌಸ್ ವೈಫ್ಗಳಿಗೆಲ್ಲ ಇದೇ ಥರನೇ ಇರುತ್ತೆ. ಸೊ ನಿಮಗೂ ಇದೇ ಥರ ಅನಿಸ್ತಾ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೋತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ tata, take care, bye bye.